ನಿರ್ಮಾಣ ಆಗಿ ನಿಂತದ. 4 ದಿನದಿಂದ ಮೊದಲನೇ ದಿನ 50,000 ಸೇರಿತ್ತು, ಎರಡನೇ ದಿನ 40,000, ಮೂರನೇ ದಿನ 70,000 ಇತ್ತು. ಇವತ್ತು 1,20,000 ಜನ ಗುರ್ಲಾಪುರ ಕ್ರಾಸ್ನಲ್ಲಿ ಸೇರಿದ್ರು. ಬಹಳ ಜನರಿಗೆ ಒಂದಿಷ್ಟು ಅಹಂಕಾರ ಬಂದಿತ್ತು. ಫ್ಯಾಕ್ಟರಿ ಮಾಲಕರಿಗೆ ಏನು ಬಂದಿತ್ತಂದ್ರ, ಒಂದಿನ ಮಾಡ್ತಾವ, ಮರುದಿವ್ಸ ಏನೋ ಒಂದ್ 4 ರೂಪಾಯಿ ತಗೊಂಡು ಹೋಗ್ತಾವಂತ ಅವ್ರ ತಲೆಯಾಗಿತ್ತು. ಈ ಮಣ್ಣಿನೊಳಗ ಈ ಮಣ್ಣಿನ ತಾಕತ್ ಯಾವಾಗೂ ಬಾಗಂಗಿಲ್ಲ. ನಿಮ್ಮ ತಾಕತ್ತಿನ ಆಶೀರ್ವಾದದಿಂದ ಕರ್ನಾಟಕದೊಳಗೆ ನಿಮ್ಮ ಶಕ್ತಿ, ಗುರ್ಲಾಪುರ ಶಕ್ತಿ ಏನೈತಲ್ಲ, ಕರ್ನಾಟಕದೊಳಗೆ ಯಾವ ವ್ಯಕ್ತಿ ಫ್ಯಾಕ್ಟರಿ ಚಾಲೂ ಮಾಡಿಕೊಡ್ತಕ್ಕಂತ ತಾಕತ್ ಗುರ್ಲಾಪುರದೊಳಗೆ ತಯಾರಾಗೈತಿ. ಬೆಳಗಾಂ ಜಿಲ್ಲಾದೊಳಗೆ ಕೆಲವು ಜನ ರಾಜಕಾರಣಿಗೆ ಅಲ್ಲೆಲ್ಲೇ ಬಾಯ್ಲರ್ ಕುರಿ ಹೆಚ್ಚಾಕೈತಿ, ರೌದ್ ಹೆಚ್ಚಾಗೈತಿ ಅವ್ರಿಗೆ. ಅಧಿಕಾರಿಗಳು ಏನೈತಲ್ಲ ನಮಗ್ ಸಹಕಾರ ಐತಿ. ಜಿಲ್ಲೆ SP ಅವರು, DC ಅವರು ಬಂದಿಲ್ಲಿ ವೇದಿಕೆ ಗೌರವ ಕೊಟ್ಟು ಇವತ್ತು ಮಾತಾಡಿ ಬಂದ್ರು. ಏನ್ ಮಾತಾಡಿದ್ರ, ಅವ್ರು 3200 ಮ್ಯಾಗ ಅವ್ರು ಮಾತಾಡಿದ್ರು. ನಾವ್ ಹೇಳಿವಿ ಕನಿಷ್ಠ 3500 ಕೊಡಬೇಕು. ಅದು ಎಲ್ಲಿ ಮುಗಿಬೇಕಂದ್ರ ಆಫೀಸ್ನ್ಯಾಗ, ಯಾವ್ದಾರ ರೂಮ್ನ್ಯಾಗಲ್ಲ, ಗುರ್ಲಾಪುರ ಕ್ರಾಸ್ನೊಳಗ ನಾಳೆ 1.5 ಲಕ್ಷ ಮಂದಿ ಸೇರವ್ರದಾರ. 1.5 ಲಕ್ಷ ಮಂದಿ ನಾಳೆ ಸೇರವ್ರದಾರ. ಅವ್ರ 32ರ ಮ್ಯಾಗಿನ ಏನೋ ಬರಾಕತ್ಯಾರ ಹೋರಾಟಕ್ಕ. ನಾವು 35ರಾಗ ಒಂದು ಸ್ವಲ್ಪ ಇಳಿತೀವಿ, ನೀವು ಪೂರಾ ಏರಬೇಕು. ಸಾರ್ವಜನಿಕವಾಗಿ ಅದು ಮುಗಿಬೇಕು. ರೇಟ್ ಎಷ್ಟ್ ರೇಟ್ ಘೋಷಣೆ ಆಕೈತಲ್ಲ, ರೈತರೆಲ್ಲ ಹೂ ಅಂದ್ರ ಹೋರಾಟದಿಂದ ಏನೋ ಒಂದ್ ತಿಂಗಳಲ್ಲ, ಎಷ್ಟಾದ್ರೂ ನಮ್ಮ ರೈತರ ಕಬ್ಬು ಕಡಿಯಂಗಿಲ್ಲ. ಯಾವ್ದಾರ ಒಂದು ಸಾಮಾನ್ಯ ಫ್ಯಾಕ್ಟ್ರಿ ಚೀಲಾಗಳು 4 ಮಂದಿ ಡೆಬಿ ಕಡದ್ರ ನಮಗ ಅದ್ ಗೊತ್ತಿಲ್ಲ. ಇವತ್ತ ಅಥಣಿ ಒಳಗ್ ಬೆಳಗ್ಗೆ DSP ಸಾಹೇಬ್ರಿಗೆ ಅಲ್ಲಿ 1,20,000 ಮಂದಿ, ಒಂದು ಫ್ಯಾಕ್ಟ್ರಿ ಮುಂದೆ 10,000 ಮಂದಿನ ಕೂರಿಸ್ರಿ, ನಾ 50,000 ಅಲ್ಲಿ ಉಳಿತೈತಿ. ಫ್ಯಾಕ್ಟ್ರಿಗೆ ಏನ್ರಿ ಆದ್ರ ನನಗ್ ಸಂಬಂಧ ಇಲ್ರಿ ಅಂತ. ಯಾಕಂತಂದ್ರ ನಾವು ನೀರ್ ದಾರು ಕೊಟ್ಟು, ಮಾಂಸ ಕೊಟ್ಟು, ಗಾಡಿ ಬಾಡಿಗೆ ಕೊಟ್ಟು ತಂದವ್ರಲ್ಲ. ಎಲ್ಲಿಂದ್ರಿ? ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ರಾಯಚೂರು, ಯಾದಗಿರಿ. ಇಲ್ಲಿ ನೋಡ್ರಿ ಅವ್ರು ಮಹೇಶ್ ಗೌಡ ಸುಬೇದಾರ್ ಅಂತೇಳಿ ಯಾದಗಿರಿಯಿಂದ ಒಂದು 5,000 ಮಂದಿನ ಕರ್ಕೊಂಡು ಬಂದಾರ. 5,000 ಮಂದಿ 4 ದಿನ ಆತ್ ಇಲ್ಲೇ ಕುಂತಾರ ಅವ್ರು. ಎಲ್ಲಿ ನಿಮ್ ರೈತ ಸಂಘಟನೆ ಏನ್ ಕಬ್ಬಿನ ಬೆಳೆಗಾರ ತಾಕತ್ತು? ಇವತ್ತು ಬಾಬುಗೌಡರು, ಸತ್ಯಪ್ಪನವರು, ಕಾಶಪ್ಪಣ್ಣ, ಈ ಭಾಗದ ನೀವೆಲ್ಲರೂ ಗೌರವ ಕೊಟ್ಟಿರಿ. ಚಿತ್ತಾಪುರದಿಂದ ಬಂದಾರ ನೋಡ್ರಿ, ನಮ್ಮ ರೈತ ಸಂಘ ಜಿಲ್ಲಾ ಮುಖಂಡರು. 15 ದಿನ ಆತ ಪುಣ್ಯಾತ್ಮ ಮನಿ ಮುರುಗುಂಡಿ ಅಂತ ಒಬ್ಬ 2 ಟ್ರ್ಯಾಕ್ಟರ್ ಬಂದ್ ಮಾಡ್ಯಾನ. ನನಗ್ ಫೋನ್ ಹಚ್ಚಿದ, ನಿಮ್ ರೈತ ಸಂಘದವ್ರು ಹಿಡ್ದಾರ, ನಮ್ಮ ರೈತ ಸಂಘದವ್ರು ಹಿಡಿದಾರ, ನಾ ಹಿಡ್ದಂಗಪ್ಪ ಬಿಡಂಗಿಲ್ಲ ಗಾಡಿ ಅಂತ ಹೇಳಿ. ಯಾವುದೇ ಇರ್ಲಿ, ಒಬ್ಬ ರೈತ ಹಿಡ್ದಾನಂದ್ರ ಹಿಡ್ದಂಗ. ಒಂದು ರೈತನ ಶಕ್ತಿ ಗುರ್ಲಾಪುರ ಕ್ರಾಸ್ನೊಳಗೆ ಇವತ್ತೇನ್ ತಾಕತ್ ಆಗೈತಲ್ಲ, 1,50,000 ಮಂದಿ ಸೇರ್ತದ ಅಂತಂದ್ರ ಇಡೀ ಜಿಲ್ಲಾ ರಾಜಕಾರಣಕ್ಕೊಂದು ಸವಾಲಿದೆ. ಪಕ್ಷಾತೀತ ಜಾತ್ಯತೀತವಾಗಿ ಸೇರೋದು. ಇವತ್ತಿನ ನೋಡ್ರಿ, ದಿಢೀರಾಗಿ ಪೆಂಡಾಲ ಕಿಡಿ ಹಾರುಗೇರಿ ಬಂದ್ ಮಾಡ್ತೀರಿ ಅಂದ್ರೆ ರೈತನ ಶಕ್ತಿ ಮುಂದೆ ಯಾವ ಶಕ್ತಿನೂ ಶೂನ್ಯ.
ನಮ್ ಬಾಬುಗೌಡ್ರು ಫೋನ್ ಯಾವಾಗ ಹಚ್ತಾರ ಗೊತ್ತೈತೇನ್ರಿ ನನಗ? 12 ಗಂಟೆಗೆ ಹಚ್ತಾನ, ದೇವ್ರ ನಾಳೆ ಇಲ್ಲಿ ಹೋಗೋದೈತಿ, ಒಂದ್ 2 ತಾಸರ ಮಾಡ್ಕೊಳಕ್ ಕೊಡೋಪ ಇರ್ತದೆ. ಅಂದ್ರ ಅಷ್ಟು ಕಿಚ್ಚೈತಿ. ಯಾಕಂದ್ರ ಅವ್ರಿಗೆ ಲಾಭ ನನಗ ಲಾಭ ಅಲ್ಲ. ರೈತ ಒಂದ್ 500 ರೂಪಾಯಿ ಬಿಲ್ ತಗೊಂಡಂದ್ರ ನಿಮ್ ಮಕ್ಕಳ ಶಿಕ್ಷಣಕ್ಕೆ ಸಾಲ ಮಾಡಂಗಿಲ್ಲ, ಮದ್ವಿ ಮಕ್ಕಳ ಮದ್ವಿ ಸಲುವಾಗಿ ಸಾಲ ಮಾಡಂಗಿಲ್ಲ, ಮನಿ ಕಟ್ಟಾಕ ಸಾಲ ಮಾಡಂಗಿಲ್ಲ. ಇಲ್ಲಾಂದ್ರ ನಾವು ಸಾಲ ಬಡ್ಡಿ ಒಳಗೆ ಸತ್ ಹೋಗೋದಾಗೈತಿ. ನಾವು ಬೆಳೆದಿರ್ತಕ್ಕಂಥ ಕಬ್ಬಿಗೆ ನಾವು ಕೇಳಾಕತ್ತದ ಬೇರೆ. ಮತ್ತೆ ಇನ್ನೊಂದ್ ಹೇಳ್ತೀನಿ ನಿಮಗ, ಈ ಗುರ್ಲಾಪುರ ಕ್ರಾಸ್ದಾಗ ಬಿಲ್ ತಗೊಂಡಿವಿ ಮುಗಿತಂತ ಕಲ್ಪನಾ ತಿಳ್ಕೊಬೇಡ್ರಿ. ಅಧಿವೇಶನದೊಳಗೈತಿ ಇನ್ನ 10 ಲಕ್ಷ ಮಂದಿನ ಸೇರ್ಸೋರದೀವಿ ನಾವು. 10 ಲಕ್ಷ ಮಂದಿನ ಸೇರಿಸಿ ಯಾವ ರೀತಿ ಹೇಳೇನ, ಇವತ್ತು ಬಿಜೆಪಿ ದುರ್ಯೋಧನ ಐಹೊಳೆ ಅಂತೇಳಿ MLA ಅವ್ರು ನಮ್ಮಲ್ಲಿ ಬಂದ್ ಸಿಕ್ಕಿದ್ರು, 2 ಗಂಟೆಗೆ ಬಂದ್ ಸಿಕ್ಕರು. ತಮ್ಮ ನೀ ಇಲ್ಲೇ ಕುಂಡ್ರದತ್ತ ಹೇಳಿ DC ಬರುತ್ತಕ್ಕ ಕುಂಡ್ರದು ಕುಣ್ಸೇ ಬಿಟ್ಟಿವಿ ನಾವು. ಮತ್ತ ಅಧಿವೇಶನದಾಗ ನಾವು 10 ಲಕ್ಷ ಮಂದಿ ಕುಂತಾಗ ನೀ ಅಧಿವೇಶನದಾಗ ಹೋಗಂಗಿಲ್ಲ, ಬಹಿಷ್ಕಾರ ಹಾಕ್ಬೇಕು, ನಮ್ಮ ಜೊತೆ ರಸ್ತಾದಾಗ ಕುಂಡ್ರಬೇಕು, ಅರೆಸ್ಟ್ ಆಗ್ಬೇಕು ನೀ ನಮ್ ಜೊತೆ, ನೀನ್ ಆರಿಸ್ಕೊಟ್ಟದ ಹಂಗಲ್ಲ. ಮತ್ ನಮ್ಮನ್ನ ಬಿಟ್ಟು ಒಂದ ದಿನ ಅಧಿವೇಶನದಾಗ ಹೋದ್ರೆ ಹೇಳಿನ ಓಪನ್ ಆಗಿ ಇವತ್ತು 10,000 ಮಂದಿ ನಿನ್ನ ಮನೆ ಮುಂದೆ ಕುರಿಸಿ ನೀ ಅಧಿವೇಶನಕ್ಕೆ ಹೋಗ್ಲಾರ್ದಾಗ ತಡಿ ತಾಕತ್ ರೈತ ಸಂಘಕ್ಕೆ ಐತೆ ತಡಿ. ಮತ್ತಿದು ಒಂದೇ MLA ಮನೆ ಮುಂದಲ್ಲ, 31 ಜಿಲ್ಲಾದೊಳಗೆ ನಮ್ಮ ರೈತ ಸಂಘಟನೆ ಐತಿ. ಚುನಪ್ಪ ಪೂಜಾರಿ ನೇತೃತ್ವದೊಳಗೆ, ಬಾಬುಗೌಡರು ಸತ್ಯಪ್ಪನವರು ಇವ್ರ ನೇತೃತ್ವದೊಳಗೆ, ಸುಬೇದಾರ್ ನೇತೃತ್ವದೊಳಗ 31 ಜಿಲ್ಲಾದಾಗ ಐತಿ. ಎಲ್ಲಾ MLAಗಳು ಲೆಟರ್ ಕೊಡತ್ತೇಳಿ. ಏನ್ ಹೇಳಿ ಹೇಳಿ ಎಲ್ಲರಿ ಅಧಿವೇಶನದಾಗ ಧರ್ಮ ಹಂಗಾತು, ಜಾತಿ ಹಿಂಗಾತು, ಲಕ್ಷ್ಮೀ ಹೆಬ್ಬಾಳ್ಕರ್ ಹಂಗ, CT Ravi ಹಿಂಗ ಮಾತಾಡಂಗಿಲ್ಲ. 5500 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. ಉತ್ತರ ಕರ್ನಾಟಕ ನೀರಾವರಿ ಮಾತಾಡಬೇಕು, ಕರೆಂಟ್ ಮಾತಾಡಬೇಕು, ದಾಳಂಬರಿ, ಕಡ್ಲಿ, ಗೋಧಿ, ಗೊಂಜಾಳ ಈ ಬೆಳೆ ಬಗ್ಗೆ ಮಾತಾಡ್ಬೇಕು. ಇದನ್ನ ಮಾತಾಡೋದ್ ಬಿಟ್ಟು ಒಂದು ದಿನ ನೀ ಮಾತಾಡ್ದೇನ್ರಿ ಟಿವಿಯಾಗ ಬರ್ತಾರ, ಮುಂಜಾನೆ ನೀ ಮನ್ಯಾಗನ ವಿಧಾನಸೌಧ ಅಲ್ಲೇ. ಕ್ರಾಂತಿ ದೊಡ್ಡದಾಗೈತಿ, ಅದು ಎಂದೂ ನಿಲ್ಲುವುದಿಲ್ಲ. ಇಲ್ಲೊಂದು ಅಮೌಂಟ್ ನಾವು ತಗೊಂಡ ತಗೋತೀವಿ. ನಾಳೆ ಸಾಯಂಕಾಲ 100ಕ್ಕೆ 100 ನಿರ್ಣಯ ಆಗ್ಬೋದು. ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದುವರಿತೈತಿ. ಹಿಂದ್ ಒಟ್ಟ ತಕ್ಕೊಳಂಗಿಲ್ಲ. ಯಾಕೆ ತಕ್ಕೊಳ? ನಿನ್ನೊಂದು ಮಾತು ಹೇಳಿ, ಯಾವನೋ 10 ವರ್ಷ ಆತ್ ರೈತ ಸಂಘದವರು ಸೂಟ್ಗೆ ಸಾರ್ ರೊಕ್ಕ ಆದಿದಂತಾರ. ನಾನು ನಿನ್ನೆ ಹೇಳಿನಿ, ಇವತ್ತು ಹೇಳ್ತೀನಿ, ದೇವ್ರ ಕೊಂಡ ಅಜ್ಜಾನ ಎಲ್ಲರ ಮ್ಯಾಗ ನಿಂತ ಹೇಳ್ತೀನಿ, ಸನ್ಯಾಸಿ ಅದೀನಿ, ಯಾವ ಮಗನ ಕಡೆ 10 ರೂಪಾಯಿ ಮುಟ್ಟಂಗಿಲ್ಲ, ಸಾಯಿತ ನಾನು ಮುಟ್ಟಂಗಿಲ್ಲ. ಇವತ್ತೊಬ್ಬ ಶಶಿಕಾಂತ್ ಗುರೂಜಿ ಅನ್ನುವಂತ ನಿಮ್ಮ ಹಾರುಗೇರಿ ಮಣ್ಣಿನೊಳಗೆ ಇಟ್ಕೊಂಡಿರ 5 ವರ್ಷ ಆತ್ ನನ್ನ. ಆ ಮಣ್ಣಿನ ತಾಕತ್ ಹೆಂಗೈತಂದ್ರ 1 ಲಕ್ಷ ರೊಟ್ಟಿ ಮಾಡಿ ಕೊಟ್ಟಾರ್ರಿ ತಾಯಂದ್ರ ಇವತ್ತು ಊಟಕ್ಕ. 1 ಲಕ್ಷ ರೊಟ್ಟಿ ಹಳ್ಳಿಯಿಂದ, ಗಟ್ನಟ್ಟಿ, ಕಾಗವಾಡ, ಮಾಲಿಂಗ್ಪುರ, ರಾಯಬಾಗ, ಇಟ್ನಾಳ, ಇಳಕಲ್ದವರು 1 ಲಕ್ಷ ರೊಟ್ಟಿ. ಏನ್ ರವಾ ಕೊಡ್ಲಿಕ್ಕತ್ತಾರ, ಸಕ್ರಿ ಕೊಡ್ಲಿಕ್ಕತ್ತಾರ, ರೊಕ್ಕ ಕೊಡಾಕತ್ತೀರಿ, 4 ಮಂದಿ ಅನ್ಸಾಕತ್ತೀರಿ ನಮಗೆ ಅವತ್ತು. ರೈತನ ಶಕ್ತಿ, ಪ್ರಾಮಾಣಿಕತೆಗೆ, ಧರ್ಮಕ್ಕೆ ಬೆಲೆ ಐತಿ. ಇವತ್ತೆಲ್ಲ ನಾಳೆ ಜಯ ಆಗ್ತೈತಿ. ಕೋವಿಡ್ದಾಗೂ ಸಾಯ್ಲಾರ್ದ ಇವರೆಲ್ಲ ರಾಜಕಾರಣಿಗಳು ಜೀವಂತ ಅದಾರಂದ್ರ ಇಂಥ ವೇದಿಕೆಗೆ ಬಂದು ಒಂದಿಟ್ಟು ನಮಸ್ಕಾರ ಮಾಡಿ ಒಂದ್ 500 ಕೊಡ್ತೀವಪ್ಪ ಅಂತ ಘೋಷಣೆ ಮಾಡಿದ್ರೆ ನಿಮ್ಮ ಮನೇನ ಉದ್ಧಾರ ಆಕೈತೆ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ತಮ್ಮ ಪಾದಕ್ಕೆ ಅರ್ಪಣೆ.